Hello everyone, welcome back to my channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಂತ ಅನ್ಕೋತೀನಿ. ಬನ್ನಿ, ಇವತ್ತಿನ ನನ್ನ ಸ್ಟಡಿ ಲಾಗ್ನ ಶುರು ಮಾಡೋಣ. ನನ್ನ ಸ್ಟಡಿ ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ, ಈ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿರಿ. ಯಾಕಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದನ ನೋಡೋರು ತುಂಬ ಜನ ಇದ್ದಾರೆ. ಅದಕ್ಕಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ಅಥವಾ ವಿಡಿಯೋಗಳನ್ನ ನೋಡಿರಿ. ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್, ಲೈಕ್ಸ್, ಆಮ್ಯಾಗ ಶೇರ್, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತೀನಿ. ಇದೊಂದು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ರಿ. ಸೊ ನಮಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇವತ್ತಿನ ನನ್ನ ಸ್ಟಡಿ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ 5 ಗಂಟೆಗೆ ಏಳ್ಬೇಕಂತ ಅಂದ್ಕೊಂಡೆ, ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ. 5 ಗಂಟೆಗೆ ಏಳೋಕ್ಕಾಗಲಿಲ್ಲ, ಸ್ವಲ್ಪ 5:30 ಆಗಿತ್ತು. ಅವಾಗ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇಲ್ಲಿ ಸ್ಟಡಿ ಮಾಡೋಕೆ ಕುತ್ಕೊಂಡಿದ್ದೆ. ಆಲ್ರೆಡಿ ನಂದು 6th, 7th, 8th ಸ್ಟ್ಯಾಂಡರ್ಡ್ದೆಲ್ಲ SS complete ಆಗಿತ್ತು. ಇವತ್ತು ನಾನು 9th standard ಓದಬೇಕು ಅಂತ 9th standard ಓದ್ಕೊಳ್ತಾ ಇದ್ದೆ. ಹಿಸ್ಟ್ರಿಯಲ್ಲಿ ಮೊದಲನೇ ಚಾಪ್ಟರ್ ಓದ್ತಾ ಇದ್ದೆ ನಾನು, ಅಂದರೆ ಪಾಶ್ಚಾತ್ಯ ಧರ್ಮಗಳು, ರಿಲಿಜನ್ಗಳು ಅಂತ. ಈ ಪಾಠ ಓದೋಕ್ಕಿಂತ ಮುಂಚೆ ಸ್ವಲ್ಪ SR education ಅವ್ರದ್ದು, ಅವರು ತುಂಬ ಚೆನ್ನಾಗಿ ಕ್ಲಾಸ್ ಹೇಳ್ತಾರೆ. ಆ 6ನೇ ತರಗತಿಯಿಂದ 10ನೇ ತರಗತಿವರೆಗೂ ಎಲ್ಲದನ್ನು ಕ್ಲಾಸ್ ಹೇಳ್ತಾ, ಆನಂತರ ಒಂದೊಂದು ಚಾಪ್ಟರ್ ವೈಸು MCQ ಕೂಡ ತೆಗೆದಿದ್ದಾರೆ. ಅವ್ರ ವಿಡಿಯೋಗಳನ್ನು ನೋಡಿ ತುಂಬಾ ನಿಮಗೆ ಯೂಸ್ಫುಲ್ ಆಗುತ್ತೆ. ನಾನು ಹೋದ ಸಾರಿ TET ಎಕ್ಸಾಮ್ಗೆ ಅವ್ರದ್ದೇ ಭಾಳ ಕ್ಲಾಸ್ ಕೇಳಿದ್ದೆ. ಹೀಗಾಗಿ ಸ್ವಲ್ಪ ಒಂದು 40 ಮಾರ್ಕ್ಸ್ ಎಲ್ಲ ಬಂದಿತ್ತು ನನಗೆ SS ಅಲ್ಲಿ. ಹಾಗಾಗಿ ಇದು ಸಾರಿ ಅಂದರೆ ಈ ಬಾರಿನೂ ಅವ್ರದ್ದೇ ಕ್ಲಾಸ್ ಕೇಳ್ತಾನೆ ನಾನು SSಗೆ. ಆದರೆ ಅವರು ಹೊಸದಾಗೀಗ ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆಯೂ ಕೂಡ ಕ್ಲಾಸ್ ಮಾಡ್ತಿದ್ದಾರೆ, ಅದನ್ನು ನೋಡಬೇಕು. ಅದನ್ನು ನಾನು ಮಧ್ಯಾಹ್ನಗಡೆ ಓದಿದ್ರಾಯಿತು, ಬೆಳಗ್ಗೆ SS ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ರಾಯಿತು ಅಂತ ಇಲ್ಲಿ 9th ಸ್ಟ್ಯಾಂಡರ್ಡ್ದ ಹಿಸ್ಟ್ರಿ ಸಬ್ಜೆಕ್ಟಲ್ಲಿ ಓದ್ತಾ ಇದ್ದೆ. ಸ್ವಲ್ಪ ಒಂದು 5-6 ಪೇಜಸ್ ಆಗಿತ್ತು. 1ನೇ ಚಾಪ್ಟರ್ ಕೂಡ ಮುಗಿಯೋಕೆ ಬಂದಿತ್ತು. ಹಾಗಾಗಿ ಸ್ವಲ್ಪ ನೋಟ್ಸ್ ಮಾಡ್ಕೊಂಡ್ರಾಯಿತು ಅಂತ ನೋಟ್ಸ್ ಮಾಡ್ಕೊಳ್ತಾ ಇದ್ದೆ. ಅವ್ರ ಕ್ಲಾಸನ್ನು ನಾನು ಮಧ್ಯಾಹ್ನ ಅಡುಗೆ ಮಾಡೋ ಟೈಮಲ್ಲೇ ಕೇಳ್ತಾ ಇರ್ತೀನಿ. ಅಂದರೆ ಅಡುಗೆ ಮಾಡೋ ಟೈಮಲ್ಲೇ ಅಥವಾ ಬಾಂಡೇನೋ ನಾವೇನೋ ಇನ್ನೇ ಮಿಕ್ಕಿದ ಕೆಲಸಗಳಿರುತ್ತಲ್ಲ ಮನೆ ಕೆಲಸ, ಆ ಕೆಲಸ ಮಾಡೋ ಟೈಮಲ್ಲಿ ಅವರದ್ದು ಕ್ಲಾಸ್ ಕೇಳಿ, ಅಂದರೆ ಮೊಬೈಲ್ ಮುಂದಿಟ್ಕೊಂಡು ಅವ್ರ ಕ್ಲಾಸ್ ಕೇಳ್ತಾ ಕೆಲಸ ಮಾಡ್ತೀನಿ. ಅಂದರೆ ಒಂದು ಸಾರಿ ನಾವು ಇಲ್ಲಿ ಓದ್ಕೊಂಬಿಟ್ಟು ಮತ್ತೊಂದು ಸಾರಿ ಮಧ್ಯಾಹ್ನಗಡೆ ಎಲ್ಲ ಕೇಳಿಸ್ಕೊಂಬಿಟ್ಟು ಆನಂತರ ನಾವು ಈ ಥರ ನಮ್ಗೆ ನೋಟ್ಸ್ ಮಾಡ್ಕೊಂಬಿಟ್ರೆ 3 ಸಾರಿ ಆದಂಗೆ ಆಗುತ್ತೆ. ಅಂದರೆ 3 ಬಾರಿ ನಾವು ಅದೇ ಚಾಪ್ಟರ್ ಮೇಲೆ ಫೋಕಸ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಅದು ನಮಗೆ ಪರ್ಫೆಕ್ಟ್ ಆಗಿಬಿಡುತ್ತೆ. ನಾವು ಎಷ್ಟೇ ಓದಿದ್ರೂ ಅದನ್ನು ಒಂದು ಸಾರಿ ನಾವು ಈ ಥರ ಬರೆದು ತೆಗೆದುಬಿಟ್ರೆ ಅದು ಕಂಪ್ಲೀಟ್ ಆದಂಗೆ ಆಗುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿರಿ. ಒಂದು ಚಾಪ್ಟರ್ ಓದ್ಕೊಂಡ್ರಿ ಅಂತಂದರೆ ಅದನ್ನು ಹೊಳ್ಳಿ ರೀಕಾಲ್ ಮಾಡ್ಕೊಳ್ರಿ. ರೀಕಾಲ್ ಮಾಡಿಕೊಂಡು ಅದನ್ನೇ ನೀವು ಕಣ್ಮುಚ್ಚಿ ನಾನು ಏನು ಓದಿದ್ದೀನಿ ಅಂತ ಒಂದು ಬುಕ್ಕಲ್ಲಿ ಬರೆದು ತೆಗೆದುಬಿಟ್ರೆ ಅಂದರೆ ಅದು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿಬಿಡುತ್ತೆ. ಒಂದು ಸಾರಿ ಯಾವುದೇ ಲೆಸನ್ ಆಗಲಿ ಓದಿದ ಮೇಲೆ ಅದೊಂದು ಸಾರಿ ನೀವು ನೀಟಾಗೆಲ್ಲ ಬರೆದು ತೆಗೆದುಬಿಟ್ರೆ ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿಬಿಡುತ್ತೆ ಅದು. ಸೊ ಈ ಥರ ಮಾಡೋದ್ರಿಂದ ನಮಗೆ ಅದೇ ಚಾಪ್ಟರು ಪರ್ಫೆಕ್ಟ್ ಆಗುತ್ತೆ. ಆ ಚಾಪ್ಟರ್ ಮೇಲೆ ಯಾವ ಥರ ಕ್ವಶನ್ ಬಂದರೂ ನಾವು ಬರಿತಾ ಇರ್ತೀವಿ.
ಮತ್ತು ನಾನಿಲ್ಲಿ ಮಧ್ಯಾಹ್ನ ಅಂದರೆ 11 ಗಂಟೆಗೆಲ್ಲ ಮತ್ತೆ ಸ್ಟಡಿ ಮಾಡೋಕೆ ಕೂತ್ಕೊಳ್ಬೇಕು ಅಂತ ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕ ತೊಗೊಳ್ತಾ ಇದ್ದೀನಿ. ಅಂದರೆ ಕೆಲಸ ಎಲ್ಲ ಮುಗ್ದಿತ್ತು ಆಲ್ಮೋಸ್ಟ್, ಇನ್ನೇನು 11 ಗಂಟೆಗೆಲ್ಲ ಓದಿದ್ರಾಯಿತು ಅಂತ ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಸೈಕಾಲಜಿ ತೊಗೊಂಡಿದ್ದೀನಿ. ಇದು ವಾಮದೇವಪ್ಪ ಬರೆದಿರೋ ಬುಕ್ಸ್. ಇದು ತುಂಬ ಚೆನ್ನಾಗಿದೆ. ಬಟ್ ಒಂದು ಸಾರಿ ಬಿಟ್ಟು ಎರಡು ಸಾರಿ ಓದಿದರೆ ಮಾತ್ರ ಇದು ನಮ್ಗೆ ಅರ್ಥ ಆಗುತ್ತೆ, ಇಲ್ಲ ಅಂತಂದ್ರೆ ಅರ್ಥ ಆಗೋದಿಲ್ಲ ಇದು. ಯಾಕಂತಂದ್ರೆ ಅವ್ರದ್ದು ಒಂದು ಸ್ವಲ್ಪ ಡೀಪಾಗೇ ಇದೆ ಇದು. ಇಲ್ಲಿ ನೋಡಿ, ಬೆಳವಣಿಗೆ ಮತ್ತು ವಿಕಾಸ, ಇಲ್ಲಿ ಪಿಯಾಜೆ ಅವ್ರದ್ದು ಎಲ್ಲಾರ್ದು ನೀಟಾಗೈತಿ. ವೈಯಕ್ತಿಕ ಭಿನ್ನತೆಗಳು, ವಿಶೇಷ ಮಕ್ಕಳ ಶಿಕ್ಷಣ, ಒಂದು ಕಲಿಕೆ, ಎಲ್ಲ ಚಾಪ್ಟರ್ ಮೇಲೂ ಇದೆ. ಬಟ್ ಸ್ವಲ್ಪ ಡೀಪಾಗಿದೆ ಇದು, ಅಂದರೆ ಜಾಸ್ತಿ ವಿವರಣೆ ಇದೆ. ಇದನ್ನು ನಾವು ಒಂದು ಸಾರಿ ಓದಿದ್ರೆ ಅರ್ಥ ಆಗೋದಿಲ್ಲ, ಒಂದು ಎರಡು ಮೂರು ಸಾರಿ ಓದಿದಾಗ ಅರ್ಥ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ, ಈ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಕೂಡ ನಾನು ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತೀನಿ. ಕ್ಲಾಸ್ ಕೇಳ್ತಾ ಅದು ಅವ್ರು ಹೆಂಗೆ ಹೇಳ್ತಾರೋ ಅದನ್ನೇ ಸ್ವಲ್ಪ ನನಗೆ ಯಾವ ಥರ ಬೇಕು ಮೊದಲು ಒಂದು ಸಾರಿ ಪಾಠನೆಲ್ಲ ಅಂದರೆ ಲೆಸನ್ನೆಲ್ಲ ಓದ್ಕೊಂಡ್ಬಿಟ್ಟು ಅವ್ರದ್ದೊಂದು ಸಾರಿ ಕ್ಲಾಸ್ ಕೇಳ್ಕೊಂಬಿಟ್ಟು ಆ ನಂತರ ನನಗೆ ಯಾವ ಥರ ಅಂಡರ್ಸ್ಟ್ಯಾಂಡ್ ಆಗಿದ್ದೀನೋ ಆ ಥರ ನಾನು ನೋಟ್ಸ್ ಅಂದರೆ ಪಾಯಿಂಟ್ಸ್ ಮಾಡ್ಕೊಂಡು ಇಟ್ಕೊಳ್ತೀನಿ. ಇಲ್ಲಿ ನೋಡಿರಿ, ನಾನು ಇವಾಗ ತೋರಿಸ್ತಾ ಇದ್ದೀನಿ ಬುದ್ಧಿಶಕ್ತಿ ಸೂಚ್ಯಂಕ ಅಳೆಯುವ ವಿಧಾನ ಇದೆ. ಅಂದ್ರೆ ಬುದ್ಧಿಶಕ್ತಿ ಸೂಚ್ಯಂಕಗಳ ವಿತರಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬುದ್ಧಿಶಕ್ತಿ ಅಳತೆ ಅಂತ ನಾನು ಓದಿದ್ದನ್ನೆಲ್ಲ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ ಇಲ್ಲಿ. ಈ ಥರ ಒಂದು ಸಾರಿ ಬಿಟ್ಟು ಒಂದು ಸಾರಿ ಇದನ್ನು ನೀಟಾಗಿ ಓದ್ಕೊಳ್ರಿ ಬುಕ್ಸ್. ಅಂದರೆ ವಾಮದೇವಪ್ಪ ಬುಕ್ಸ್ ನಿಮ್ಮ ಕಡೆ ಇಲ್ಲ ಅಂತಂದರೆ ಹೋಗಿ ತೊಗೊಂಬಂದು ಓದ್ಕೊಳ್ರಿ. ಯಾಕಂತಂದರೆ ಇದಕ್ಕಿಂತ ಬೆಸ್ಟ್ ಬುಕ್ಸ್ ಯಾವುದಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಇದನ್ನೊಂದು ಸಾರಿ ಓದ್ಬಿಟ್ಟು ನೀವು ಕ್ಲಾಸ್ ಕೇಳಿಬಿಟ್ರೆ ಅದು ನಿಮ್ಗೆ ಫಿಕ್ಸ್ ಆಗಿಬಿಡುತ್ತೆ. ನಾನು 11 ಗಂಟೆಗೆಲ್ಲ ಸ್ವಲ್ಪ ಅದನ್ನೇ ಸ್ಟಡಿ ಮಾಡಿಕೊಂಡು ಸ್ವಲ್ಪ ಎಲ್ಲ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಅಷ್ಟಕ್ಕೆ ಅರ್ಧಕ್ಕೆ ಬಿಟ್ಟು ಹೊರಗಡೆ ಹೋಗಿ ಬಂದು ಇಲ್ಲಿ 3 ಗಂಟೆ ಆಗಿದ್ದು, 3 ಗಂಟೆ ಅಷ್ಟೊತ್ತಿಗೆ ಮತ್ತೆ ಅದೇ ಚಾಪ್ಟರ್ನ ಮೇಲೆ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನನ ಓದ್ಕೊಳ್ತಾ ಇದ್ದೆ. ಮಧ್ಯಾಹ್ನ ಸ್ವಲ್ಪ ಓದುವಾಗ ಸ್ವಲ್ಪ ಹೊರಗಡೆ ಕೆಲಸ ಬಂತು ಅಂತ ಅದನ್ನು ಅರ್ಧಕ್ಕೆ ಬಿಟ್ಟು ಹೋಗಿದ್ದೆ. ಬಂದು ಮತ್ತೀಗ 3 ಗಂಟೆಗೆ ಅದನ್ನೇ ಓದೋಕೆ ಕೂತ್ಕೊಂಡಿದ್ದೀನಿ. ನಾವೆಲ್ಲನೂ ನೀಟಾಗಿ ಬರೆದ್ರೂ ಈ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿ ಐತಲ್ಲ, ಇದು ತುಂಬಾ ಟಫ್ ಇರುತ್ತೆ. ಎಕ್ಸಾಮಲ್ಲಿ ಅವ್ರು ನಾವು ಎಷ್ಟು ಓದ್ಕೊಂಡು ಹೋದರೂ ಅವರು ಎಲ್ಲ ಅಪ್ಲೈಡ್ ಕ್ವಶನ್ ಕೇಳ್ತಿರ್ತಾರೆ. ನೀವು ಓದೋದಕ್ಕಿಂತ ಜಾಸ್ತಿ ಕ್ವಶನ್ ಪೇಪರ ಬಿಡಿಸಿದ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ. ಯಾಕಂತಂದರೆ ಯಾವ ಥರ ಕ್ವಶನ್ ಅರೈಸ್ ಆಗ್ತಾವೆ ಅಂತೇಳಿ ಗೊತ್ತಾಗ್ತೈತೆ ನಮಗೆ. ಒಂದು 4 ಇಯರ್ ಅಂದ್ರೆ 4 ವರ್ಷದ ಕ್ವಶನ್ ಪೇಪರಾದ್ರು ನೀವು ಬಿಡಿಸ್ರಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ. ಕ್ವಶನ್ ಪೇಪರ್ ಬಿಡಿಸಿದ್ರೆ ಅದರಲ್ಲಿ ಯಾವ ಥರ ಅಂದ್ರೆ ರಿಪೀಟ್ ಕ್ವಶನ್ಸು ಆಗ್ತಿರ್ತಾವೆ. ಹಾಗಾಗಿ ನೀವೇನು ಮಾಡಿರಿ, ನಿಮ್ಗೆ ಹತ್ರ ಇರುವ ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರಿ ಅಂದರೆ ಎಲ್ಲ ಥರ ಕ್ವಶನ್ ಪೇಪರ್ ನಿಮ್ಗೆ ಸಿಕ್ಕೇ ಸಿಗತ್ತೆ. ಅದನ್ನೆಲ್ಲ ನೋಡ್ಕೊಂಬಿಟ್ಟು ನೀಟಾಗಿ ಬಿಡಿಸ್ಕೊಂಬಿಡ್ರಿ. ಅಂದರೆ ಒಂದು ಕ್ವಶನ್ಗೆ 4 ಆಪ್ಷನ್ಸ್ ಇರುತ್ತಲ್ಲ, ಆ 4 ಆಪ್ಷನ್ನು ಹೆಂಗೆ ಬಂದಿದೆ ಅಂತ ನೀವು ತಿಳ್ಕೊಂಬಿಟ್ರಿ. ಒಂದು 4 ಇಯರ್ದ ಕ್ವಶನ್ ಪೇಪರ್ ಬಿಡಿಸಿದ್ರಿ ಅಂದರೆ ನಿಮಗೆ ಪರ್ಫೆಕ್ಟ್ ಆಗುತ್ತೆ ಯಾವ ಥರ ಕ್ವಶನ್ ಬೀಳ್ತಾವಂತ. ಫಸ್ಟ್ ಟೈಮ್ TET ಬರೆಯೋರಿಗೆಲ್ಲ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ನೀವು ಕ್ವಶನ್ ಪೇಪರ್ ನಿಮ್ಮ ಅಕ್ಕ ಅಥವಾ ತಮ್ಮಗಳು ಯಾರು ಇರ್ತಾರಲ್ಲ, ಅಕ್ಕ ಅಣ್ಣಗಳ್ದು ಅವ್ರದ್ದೆಲ್ಲ ಕ್ವಶನ್ ಪೇಪರ್ ಇಸ್ಕೊಂಡು ನೋಡಿರಿ. ಇಲ್ಲ ಅದೆಲ್ಲ ಸಿಗಲ್ಲ ಅಂದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರಿ ಎಲ್ಲ ಇಯರ್ದು ಕ್ವಶನ್ ಪೇಪರ್ ಸಿಗತ್ತೆ. ಇಲ್ಲಿ ನೋಡ್ರಿ, ನಾನು ಶೈಕ್ಷಣಿಕ ಮನೋವಿಜ್ಞಾನ ಅಂತೇಳಿ ನಾನಿವಾಗ ಎಷ್ಟು ಓದಿದ್ನಲ್ಲ ಅದರ ಮೇಲೆ ಫೋಕಸ್ ಮಾಡಿಕೊಂಡು ಇಲ್ಲಿ ಪಾಯಿಂಟ್ಸ್ ಮಾಡಿ ಇಟ್ಕೊಳ್ತಿದ್ದೇನೆ. ಅಂದ್ರೆ ಯಾವ ಥರ ನಾವು ಓದಿದ್ರ ಮೇಲೆ ಯಾವ ಥರ ಕ್ವಶನ್ ಅರೈಸ್ ಆಗುತ್ತೆ ಅಂಥೇಳಿ ನಾನು ವಿಡಿಯೋ ಕೇಳ್ತಾ ಇಲ್ಲ, ಕ್ಲಾಸ್ ಕೇಳ್ತಾ ಇಲ್ಲಿ ಅದನ್ನೇ ನೋಟ್ಸ್ ಮಾಡ್ತಾಯಿದ್ದೆ. ಈ ಥರ ಮಾಡೋದ್ರಿಂದ ಸ್ವಲ್ಪ ಓ ನಾವು ಇಷ್ಟು ಓದಿದ್ವಲ್ಲ, ಇದ್ರಾಗ ಈ ಥರ ಕ್ವಶನ್ಸ್ ಬಂತಲ್ಲ ಅಂತ ನಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಅಂದರೆ ಯಾವ ಥರ ಕ್ವಶನ್ ಕೇಳ್ತಾರಪ್ಪ ಅಂತ ನಮಗೆ ಗೊತ್ತಿರೋದಿಲ್ಲ. ಯಾಕಂದ್ರೆ TET 2024ರ ಕ್ವಶನ್ ಪೇಪರ್ ಅಂತ ತುಂಬ ಟಫ್ ಇತ್ತಂತ ನಾನು ಪದೇ ಪದೇ ಅದನ್ನೇ ಹೇಳ್ತಾನಂತ ಅಂದ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಆ ಇಯರ್ದು ಹಾಗೆ ಇತ್ತು. ಹಾಗಾಗಿ ನನಗಿಲ್ಲಿ ಸ್ವಲ್ಪ ಈ ಇಯರ್ ನೀವು ಮಿಸ್ ಮಾಡದೆ TETನ ಕ್ಲಿಯರ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಯಾವಾಗ GPT or PST call for ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಈಗ ಒಳ ಮೀಸಲಾತಿ ಐತಿ, ಒಳ ಮೀಸಲಾತಿ ಮುಗಿದ ತಕ್ಷಣ ನಮ್ದು TETನೂ ಕಾಲ್ಫಾರ್ಮ್ ಆಗುತ್ತೆ ಮತ್ತು GPTನೂ ಮಾಡ್ತಾರೆ ಅವ್ರು. ಹಾಗಾಗಿ ನಾವು ಇದೊಂದು ಸಾರಿ ನಮಗೆ ಚಾನ್ಸ್ ಸಿಕ್ತು ಅಂತಂದ್ರೆ TETನ ಕ್ಲಿಯರ್ ಮಾಡ್ಕೋದು ತುಂಬಾ ಇಂಪಾರ್ಟೆಂಟ್ ಐತಿ. ನಾವು ಈ ಸಾರಿ TETನ ಮಿಸ್ ಮಾಡಿಕೊಂಡ್ರೆ ಮತ್ತೆ ಅವ್ರು CET ಕರಿವರೆಗೂ ಮತ್ತೆ ನಮ್ಮ ಮತ್ತೆ TET ಕರಿವರೆಗೂ ನಾವು ಹಾಗೆ ಕುಂದಿರ್ಬೇಕಾಗತ್ತೆ. ಅದಕ್ಕಾಗಿ ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡ್ರಿ, ಇವಾಗಲಿಂದನೇ ನೀವು ಸ್ಟಡಿ ಮಾಡಿರಿ ಅಂತ ಹೇಳ್ತೀನಿ. ಅಂದರೆ ಶಾರ್ಟೇಜಲ್ಲಿ ನೋಟಿಫಿಕೇಷನ್ ಆದಮೇಲೆ ಓದ್ತೀವಿ ಅಂತಂದ್ರೆ ನಮಗೆ ಅದು ರಿವಿಷನ್ ಆಗೋದಿಲ್ಲ, ಬರೀ ಓದೋದಷ್ಟೇ ಆಗುತ್ತೆ. ಇವಾಗಲಿಂದನೇ ನೀವು ಸ್ಟಡಿನ ಸ್ಟಾರ್ಟ್ ಮಾಡಿದ್ರೆ ರಿವಿಷನ್ ಆಗುತ್ತಂತ ನನ್ನ ಅಭಿಪ್ರಾಯ. ಸೊ ಹಾಗಾಗಿ ನಾನು ಈ ಸಾರಿ ಅಂದರೆ 2025ರ TETನ ಕ್ಲಿಯರ್ ಮಾಡಿಕೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಜೊತೆಗೆ ನೀವು ಸ್ಟಡಿ ಮಾಡಿರಿ, ನೋಡೋಣ ನಿಮ್ದು ಎಷ್ಟು ಸ್ಕೋರ್ ಆಗುತ್ತೋ ನಮ್ದು ಎಷ್ಟು ಸ್ಕೋರ್ ಆಗುತ್ತೋ, ಅಥವಾ ಎಲ್ಲರದು ಕ್ಲಿಯರ್ ಆದ್ರಂತೂ ತುಂಬಾ ಒಳ್ಳೆಯದು. ಕ್ಲಿಯರ್ ಆಗೋದಕ್ಕಿಂತ ಜಾಸ್ತಿ ಸ್ಕೋರಿಂಗ್ ಆಗಬೇಕು. ಆದರೂ 120 ಮಿನಿಮಮ್ 120 110 ಆದರೂ ನಮ್ಮದು TET marks ಬಂದರೆ ಒಳ್ಳೆಯದು. ಯಾಕಂದರೆ CETಗೆ ಎಲಿಜಿಬಲ್ ಅಂದರೆ ಮಾರ್ಕ್ CETಯಲ್ಲಿ ಸ್ವಲ್ಪ ಯೂಸ್ ಆಗುತ್ತೆ. ಇನ್ನು ನಾವು ಬರೀ ಜಸ್ಟ್ 90 ತೊಗೊಂಡು ಕ್ಲಿಯರ್ ಮಾಡ್ತೀವಿ ಅಂತಂದ್ರೆ ಅದು ಸ್ವಲ್ಪ ಜಸ್ಟ್ ಪಾಸಿಂಗ್ ಅಷ್ಟೇ ಆಗಿಬಿಡುತ್ತೆ. ಹಾಗಾಗಿ ನಿಮ್ಮದು 120 ಆಗಬೇಕು ಅಂತಂದ್ರೆ ಇವಾಗಲಿಂದ ಸ್ಟಡಿ ಸ್ಟಾರ್ಟ್ ಮಾಡಿರಿ. ನೀವು ಸ್ಟಡಿ ಮಾಡಬೇಕು, ನಮ್ಗೆ ಸ್ಟಡಿ ಮಾಡೋಕ್ಕಾಗ್ತಿಲ್ಲ, ನಾವು ಹೌಸ್ ವೈಫ್ ಇದ್ದೀವಿ, ಗೆಸ್ಟ್ ಟೀಚರ್ ಇದ್ದೀವಿ ಅಂತ ತುಂಬ ಜನ ಸ್ವಲ್ಪ ನಂಗೆ ಪರ್ಸ್ನಲಾಗಿ ಕಮೆಂಟ್ ಮಾಡಿದರು. ಅವ್ರಿಗೆಲ್ಲ ಒಂದು ವಿಡಿಯೋ ಮಾಡಿ ಹೇಳ್ತೀನಿ ಯಾವ ಥರ ಟೈಮ್ ಟೇಬಲ್ ಹಾಕ್ಕೋಬೇಕು, ಯಾವ ಥರ ಓದಬೇಕು ಅಂತ. ನಾನು ಯಾವ ಥರ ಓದ್ತೀನೋ ಅದನ್ನೇ ನಿಮಗೆ ಒಂದು ವಿಡಿಯೋದಲ್ಲಿ ಹೇಳ್ತೀನಿ.
ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಸ್ಟಡಿದಾಗಲಿ ಮತ್ತೆ ಇದೇ ಥರ ವಿಡಿಯೋಸ್ ಮಾಡ್ತಾ ಇರ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಯಾರಿಗೆ ಯೂಸ್ಫುಲ್ ಇದನೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you. ಮತ್ತೆ ಸಿಗೋಣ. ಬಾಯ್.